Hi hello welcome back to my YouTube channel. ಇವತ್ತು ಹಾಗೆಯೇ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಗುರುವಾರ ಬೇರೆ, ಗುರುವಾರಕ್ಕೆ ಅಂತ ನಾನು ಎಲ್ಲದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ದಿನ ಆಗಿತ್ತು, ಎಲ್ಲ ಕಡೆಯೂ ಡಸ್ಟ್ ಮತ್ತು ಎಷ್ಟೊಂದು ನಾನು ಅರೇಂಜ್ಮೆಂಟ್ ಮಾಡಿಸ್ ಮಾಡಬೇಕಿತ್ತು, ಮಾಡೋಕ್ಕಾಗಿರಲಿಲ್ಲ. ಬಟ್ ಇವಾಗ ಶಮಿನ ಬರ್ತಾಳೆ, ಅವಳು ಬರೀ ನೆಲ ಒರೆಸಿ ಪಾತ್ರೆ ತೊಳೆದು ಆ ಥರ ಮಾಡಿ ಹೋಗ್ತಾಳೆ, ಇದೆಲ್ಲದನ್ನು ಕ್ಲೀನ್ ಮಾಡಿಕೊಡಲ್ಲ. ಸೊ ಹಾಗಾಗಿ ನಾನೇ ಏನಕ್ಕೆ ಇವತ್ತು ಕ್ಲೀನ್ ಮಾಡಬಾರ್ದು ಅಂತ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆಯೇ ಗುರುವಾರದ ಪೂಜೆಗೂ ಸಹ ಎಲ್ಲ ರೆಡಿ ಆಗುತ್ತೆ ಅಂತ ಇಲ್ಲೆಲ್ಲದನ್ನು ನೀಟಾಗಿ ನಾವು ಮನೆಯಲ್ಲಿ ಇವಾಗ ಕೆಟ್ಟ ಸ್ಮೆಲ್ ಅನ್ನೋದಕ್ಕಿಂತನೂ ಒಳ್ಳೆ ಸ್ಮೆಲ್ ಬರೋದ್ರಿಂದ ಮನೆ ತುಂಬ ಚೆನ್ನಾಗಿ ಅನಿಸುತ್ತೆ, ನಮಗೂ ಒಳ್ಳೆ ಆರಾಮ ಅನಿಸುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ಪೆಟಲ್ಸ್ ಎಲ್ಲ ಹಾಕ್ತಿದ್ದೀನಿ, ಆ ಸ್ಮೆಲ್ ಚೆನ್ನಾಗಿರುತ್ತೆ. ಇದು ಡಿ ಮಾರ್ಟಲ್ಲಿ ಏನೋ ತೊಗೊಂಡು ಬಂದಿದ್ದು ನೈಂಟಿ ನೈನ್ ರುಪೀಸು. ಅದನ್ನು ಆಗಾಗೇ ಚೇಂಜ್ ಮಾಡ್ತಿದ್ರೆ ಚೆನ್ನಾಗಿರುತ್ತೆ. ನಾವು ಮನೇಲಿ ಆದಷ್ಟು ಇವಾಗ ಸಾಂಬ್ರಾಣಿ ಆ ಥರದ್ದಿರ್ಬೋದು, ಅಥವಾ ಮನೇಲಿ ಒಳ್ಳೆ ಸ್ಮೆಲ್ ಇದ್ದರೆ ಮನೆಗೆ ಲಕ್ಷ್ಮಿ ಬರ್ತಾಳೆ, ಚೆನ್ನಾಗಿರುತ್ತೆ ಅನ್ನೋ ಥರ. ಮನೆ ಎಷ್ಟು ನೀಟಾಗಿರುತ್ತೋ ಅಷ್ಟು ಒಳ್ಳೇದಂತಾರೆ. ಬಟ್ ಇವಾಗಂತೂ ನಾನು ತುಂಬಾ ಸೋಂಬೇರಿ ಆಗಿದ್ದೀನಿ ಅಂತ ನನಗನ್ಸುತ್ತೆ. ಆ್ಯಕ್ಚುಲಿ ಇವಾಗ ಜಾಸ್ತಿ ಏನು ಕೆಲಸ ಮಾಡ್ತಾನೆ ಇರಲಿಲ್ಲ. ಸೊ ಹಾಗಾಗಿ ಇವಾಗ ಎಷ್ಟು ಆ್ಯಕ್ಟಿವ್ ಆಗಿರ್ತೀವಿ ಅಷ್ಟು ಒಳ್ಳೆಯದು ಅನ್ನೋದಕ್ಕೋಸ್ಕರ ನಾನೇನೇ ಇಲ್ಲಿ ಎಲ್ಲದನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಗುರುವಾರಕ್ಕೆ ಇಲ್ಲಿ ಬಾಬಾದೆಲ್ಲದನ್ನು ನೀಟಾಗಿ ಒರೆಸಿ, ಇಲ್ಲಿ ಮುಂಚೆ ಒಂದು ಗಿಡ ಇಟ್ಟಿದ್ದೆ, ಶೋ ಗಿಡ. ಬಟ್ ಇವಾಗ ಅದು ಗಿಡ ಬೇಡ ಅನ್ನೋದಕ್ಕೋಸ್ಕರ ನಾನೇ ತೆಗೆದು ಇಲ್ಲೆಲ್ಲ ಕ್ಲೀನ್ ಮಾಡ್ತೀನಿ. ಇಲ್ಲಿ ದೀಪ ಅಂಟ್ಸೋಕ್ಕೆಲ್ಲ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಗಿಡನ ತೆಗೆದು ಈಚೆ ಫ್ರಂಟಲ್ಲಿ ಇಟ್ಟಿದ್ದೀನಿ. ಮುಂದೇನು ಗಿಡ ಎಲ್ಲದನ್ನು ಚೇಂಜ್ ಮಾಡಿದ್ದೀನಿ, ಯಾವ ಥರ ಅನ್ನೋದನ್ನು ನಾನು ನೆಕ್ಸ್ಟು ವೀಡಿಯೋದಲ್ಲಿ ತೋರಿಸ್ತೀನಿ. ಇದೆಲ್ಲ ನೀಟ್ ಆದಮೇಲೆ ನನಗೆ ಸ್ವಲ್ಪ ಕಿಚನ್ನಲ್ಲಿ ಕಿಚನ್ನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಕಿಚನಲ್ಲೂ ಸ್ವಲ್ಪ ಜಾಸ್ತಿ ಕೆಲಸ ಇತ್ತು. ಇವಾಗ ಅದನ್ನು ಕ್ಲೀನ್ ಮಾಡ್ಕೊಬಿಡೋಣ, ಇವತ್ತು ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಹಾಗೆಯೇ ಮಿರರ್ ಆ ಥರದ್ದೇನೂ ನಾನು ಒರೆಸಿನೇ ಇರಲಿಲ್ಲ, ತುಂಬ ಡಸ್ಟ್ ಡಸ್ಟ್ ಅಂತ ಅನ್ನಿಸ್ತಿತ್ತು. ಸೊ ಹಾಗಾಗಿ ನಾನು ಎಲ್ಲದನ್ನು ಒಂದು ಕಡೆಯಿಂದ ವಾಶ್ ಮಾಡ್ಕೊತಾ ಇದ್ದೀನಿ. ಕ್ಲೀನ್ ಮಾಡಿಕೊಂಡು ಎಲ್ಲದನ್ನು ಜೋಡಿಸ್ಕೊಳ್ಳೋಷ್ಟ್ರೊಳಗಡೆ ಇವತ್ತು ಟೈಮ್ ಆಗ್ಬೋದಂತ ಅಂದ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಬೆಳಗ್ಗೆ ನಾನು ಬ್ರೇಕ್ಫಾಸ್ಟಿಗೆ ಉಪ್ಪಿಟ್ಟು ಮಾಡಿದ್ದೆ. ತರಕಾರಿ ಉಪ್ಪಿಟ್ಟು ತುಂಬಾ ಚೆನ್ನಾಗಿತ್ತು, ಸಬ್ಬಕ್ಕಿ ಎಲ್ಲ ಹಾಕಿ. ನೀವೂ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಅದನ್ನೇ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಇದು ಕ್ಲೀನಿಂಗು, ನಾನು ಎಷ್ಟು ಆ್ಯಕ್ಟಿವ್ ಆಗಿರ್ತೀನಿ ಈ ಪ್ರೆಗ್ನೆಂಟ್ ಟೈಮಲ್ಲಿ, ಎಷ್ಟು ಆ್ಯಕ್ಟಿವ್ ಆಗಿದ್ರೂ ಕಡಿಮೆನೇ. ಸೊ ಹಾಗಾಗಿ ನೀವು ಎಷ್ಟು ಆ್ಯಕ್ಟಿವ್ ಆಗಿರ್ತೀರೋ ಅಷ್ಟು ಒಳ್ಳೆಯದು. ಇವಾಗ ಯಾರಾದ್ರೂ ನೀವು ನಾರ್ಮಲ್ ಡೆಲಿವರಿ ಆ ಥರದಕ್ಕೆ ಟ್ರೈ ಮಾಡ್ತಿದ್ದೀರಾ ಅಂದರೆ ಜಾಸ್ತಿ ವಾಕ್ ಮಾಡಿ. ಮತ್ತು ಇವಾಗ ಡಕ್ ವಾಕು ಮತ್ತು ಬಟರ್ಫ್ಲೈ ಎಕ್ಸಸ್ ಇದು ಎಕ್ಸಸೈಸ್ ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಏಯ್ಟ್ ಮಂತ್ಸ್ ಇರುವಾಗ ನೀವು ಎಷ್ಟು ಎಕ್ಸಸೈಸ್ ಮಾಡ್ತೀರಾ ಅಷ್ಟೂ ಒಳ್ಳೆಯದು. ಹಾಗೆಯೇ ನಂದು ಇವತ್ತು ಸ್ಕ್ಯಾನಿಂಗ್ ಇತ್ತು, ಹೋಗಿ ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದು ಇವಾಗ ಎಲ್ಲದು ಕ್ಲೀನ್ ಮಾಡಿ ಇದರ ಜೊತೆಗೆ ಮಧ್ಯದಲ್ಲಿ ನಾನು ಒಂದು ಕಪ್ ಕಾಫಿ ಅದು ಒಂದು ಕಪ್ ಟೀ ಮಾಡಿಕೊಂಡು ಕುಡಿದೆ. ಸೊ ಅದರಲ್ಲೂ ಇವಾಗ ಜಾಸ್ತಿ ಟೈಮು ನಿಂತ್ಕೊಂಡು ಮಾಡೋದ್ರಿಂದ ಕಾಲು ಬೇರೆ ಸ್ವೆಲ್ಲಿಂಗು ಮತ್ತು ಪೇಯ್ನ್ ಬರ್ತಿತ್ತು. ಇವಾಗ ಜಾಸ್ತಿ ನಾವು ಎಷ್ಟು ಒಂದೇ ಕಡೆ ನಿಂತ್ಕೊಂಡು ಕೆಲಸ ಮಾಡಿದ್ರೆ ಸ್ವೆಲ್ಲಿಂಗು ಈ ಥರದ್ದು ಬರುತ್ತೆ. ಸೊ ಹಾಗಾಗಿ ನಾವು ಎಷ್ಟು ಆಗುತ್ತೆ ಅಷ್ಟು ಓಡಾಡಿ, ಮತ್ತು ಆ ಥರ ಏನಾದರೂ ಸುಸ್ತು ಅನಿಸಿದ್ರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನೀವು ಕ್ಲೀನ್ ಮಾಡ್ಕೋಬೋದು. ನಾನಿಲ್ಲಿ ಎಲ್ಲದನ್ನು ನೀಟಾಗಿ ಒರೆಸಿ ಓವನ್ ಹತ್ರ ಎಲ್ಲ ತುಂಬಾ ಏನೇನೋ ಗಜಿಬಿಜಿ ಆಗಿತ್ತು ಎಲ್ಲದನ್ನು ತೆಗೆದು ನೀಟಾಗಿ ಜೋಡಿಸ್ತಾ ಇದ್ದೀನಿ. ಬಟ್ ಇವಾಗ ಅನಿಸ್ತಾ ಇದೆ ಈ ಸಲ ಏನಾದ್ರೂ ಈ ಸಲ ಎಲ್ಲದೂ ಕ್ಲೀನ್ ಮಾಡಾದ್ಮೇಲೆ ಮತ್ತೆ ಇಲ್ಲಿ ಏನೂ ಇಡಬಾರ್ದು. ಈ ಸಲ ಕ್ಲೀನ್ ಮಾಡಿದ್ಮೇಲೆ ಮತ್ತೆ ಎಲ್ಲದನ್ನು ಗಜಿಬಿಜಿ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಮತ್ತೆ ನನಗೆ ಎತ್ತಿಡೋದಕ್ಕೆ ಕಷ್ಟ ಆಗ್ಬೋದು. ಸೊ ಹಾಗಾಗಿ ನಾನು ಎಲ್ಲದನ್ನು ಇವಾಗಲೇ ನೀಟಾಗಿ ಜೋಡಿಸ್ಕೊತಿದ್ದೀನಿ. ಹಾಗೆಯೇ ರೂಮಲ್ಲೆಲ್ಲ ಮಿರರು ತುಂಬಾ ಡಸ್ಟ್ ಆಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ಮಿರರ್ ಮುಂದೆ ಇದ್ದಿದ್ದೆಲ್ಲನೂ ನೀಟಾಗಿ ಜೋಡಿಸಿ ಮತ್ತು ಎಲ್ಲ ಎಷ್ಟು ಇದಾಗಿತ್ತು ಅಂದರೆ ಅಷ್ಟು ಧೂಳಾಗಿತ್ತು, ಅದನ್ನೆಲ್ಲ ನೀಟಾಗಿ ಒರೆಸಿ ಎಲ್ಲದನ್ನು ಅದರದ್ರ ಪ್ಲೇಸಿಗೆ ಇಟ್ಟು ನೀಟಾಗಿ ಮಾಡೋಷ್ಟ್ರೊಳಗಡೆ ನನಗಂತೂ ತುಂಬಾ ಸುಸ್ತಾಯಿತು ಇವತ್ತು. ಆದಷ್ಟು ನಾನು ಅಂದ್ಕೊಂಡೆ ಎಷ್ಟಾಗತ್ತೆ ಅಷ್ಟನ್ನು ಮಾಡ್ಕೊಳ್ಳೋಣ, ಒಂದೇ ದಿನ ಇಷ್ಟೊಂದು ಕೆಲಸ ಮಾಡೋದು ಬೇಡ ಅಂತ ಅಂದ್ಕೊಂಡು, ಬಟ್ ಇವತ್ತು ಮಾ ಎಷ್ಟಾಗತ್ತೆ ಅಷ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟು ಎಲ್ಲದು ಕ್ಲೀನ್ ಆಯಿತು ಅಂತಲೇ ಹೇಳ್ಬೋದು. ಇನ್ನೂ ಡ್ರಾಯರೆಲ್ಲ ಕ್ಲೀನ್ ಮಾಡಬೇಕು, ಅದನ್ನೆಲ್ಲ ನಾನು ನಾಳೆ ಮಾಡಿದ್ರೆ ಆಯಿತು. ಆಮೇಲೆ ಇವಾಗ ಗುರುವಾರ ಮತ್ತು ಶುಕ್ರವಾರ ಕ್ಲೀನ್ ಮಾಡೋದಕ್ಕಾಗಲ್ಲ. ಆಮೇಲೆ ಶುಕ್ರವಾರ ಯಾವುದೇ ರೀತಿ ಕ್ಲೀನ್ ಮಾಡಬಾರ್ದು ಅಂತಾರೆ, ಧೂಳೆಲ್ಲ ತೆಗೆದು ಆಚೆ ಹಾಕ್ಬಾರ್ದು ಆ ಥರ ಹೇಳ್ತಾರೆ. ಅಂದರೆ ಲಕ್ಷ್ಮೀನ ಆಚೆ ಹಾಕ್ದಂಗೆ ಅಂತ. ಹಾಗಾಗಿ ಮಂಗಳವಾರ ಶುಕ್ರವಾರ ಯಾರೂ ಮನೆ ಕ್ಲೀನ್ ಮಾಡೋದು ಆ ಥರದ್ದು ಮಾಡಲ್ಲ. ಹಾಗೆಯೇ ದೇವ್ರ ಐಟಮ್ ತೊಳೆಯೋದಿರ್ಬೋದು ಅಥವಾ ಕಳಸ ತೆಗೆಯೋದಿರ್ಬೋದು ಅಥವಾ ದೇವ್ರ ಮನೇಲಿಟ್ಟಿರೋ ನೀರಾದ್ರೂ ಅಷ್ಟೇ ಮಂಗಳವಾರ ಮತ್ತು ಶುಕ್ರವಾರ ತೆಗೆಯಲ್ಲ. ಕೆಲವರು ಗುರುವಾರನೂ ತೆಗೆಯಲ್ಲ, ಯಾಕೆಂದರೆ ಅದು ವಿಷ್ಣುಗೆ ರಿಲೇಟೆಡು ಅನ್ನೋದಕ್ಕೋಸ್ಕರ ಅದನ್ನು ತೆಗೆಯಲ್ಲ. ಇಲ್ಲಿ ರೂಮಲ್ಲಿ ಇನ್ನೊಂದು ರೂಮಲ್ಲಿ ಎಲ್ಲದನ್ನು ಜೋಡಿಸಿ ನೀಟಾಗಿ ಮಿರರೆಲ್ಲ ಜೋಡಿಸಿ ಬುಕ್ಕೆಲ್ಲ ಡಸ್ಟ್ ಆಗಿತ್ತು, ಬುಕ್ ಎಲ್ಲದನ್ನು ಜೋಡಿಸಿ ನಾ ನೀಟ್ ಮಾಡೋ ಅಷ್ಟರೊಳಗಡೆ ಸಾಕನ್ ಸಾಕಂತ ಅನಿಸಿದ್ದು ಹೌದು. ಸೊ ಇವಾಗ ಸ್ವಲ್ಪ ಬ್ರೇಕ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಬ್ರೇಕ್ ತೊಗೊಂಡಾದಮೇಲೆ ನೆಕ್ಸ್ಟು ನಾನು ಕೆಲಸ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಾದಮೇಲೆ ಯಾಕೋ ತುಂಬ ಹೊಟ್ಟೆ ಹಸಿವಾಗ್ತಿತ್ತು. ಏನಾದರೂ ತಿನ್ನೋಣ ಅಂದರೆ ಇವತ್ತು ನಾವು ಮಧ್ಯಾಹ್ನಕ್ಕೆ ಏನು ಊಟ ತಿನ್ನಬೇಕಂತ ಅನಿಸಿರಲಿಲ್ಲ. ಸೊ ಹಾಗಾಗಿ ಏನು ಮಾಡ್ಕೊಂಡಿರಲಿಲ್ಲ. ಇನ್ನೂ ಸ್ವಲ್ಪ ಇನ್ನೊಂದು ಕಡೆ ಕಿಚನ್ ಐಟಮ್ ಎಲ್ಲ ಜೋಡಿಸೋದಿತ್ತು, ಅದನ್ನೆಲ್ಲ ಸಂಜೆ ಮಾಡ್ಕೊಂಡ್ರಾಗುತ್ತೆ ಅಥವಾ ನಾಳೆ ಮಾಡ್ಕೊಂಡ್ರಾಗುತ್ತೆ ಅಂತ ನಾನು ಸ್ವಲ್ಪ ರೆಸ್ಟ್ ಮಾಡಿದೆ. ಬಂದು ನೋಡಿದ್ರೆ ಕಾಲು ಸ್ವೆಲ್ಲಿಂಗ್ ಆಗಿತ್ತು. ಹಾಗಾಗಿ ಸ್ವಲ್ಪ ನೀಲಗಿರಿ ಎಣ್ಣೆನ ಅಪ್ಲೈ ಮಾಡಿ ಒಂದು ಹಾಫ್ ಆನ್ ಅವರ್ ನಾನು ರೆಸ್ಟ್ ಮಾಡಿದೆ. ನಂತರ ನಾನು ಕೆಲಸ ಮಾಡೋಕ್ಕೆ ಅಂತ ಹೋದೆ. ನೀವು ನೋಡ್ತಿರ್ಬೋದು ಫ್ರೆಂಡ್, ಇವಾಗ ಸಾಯಿಬಾಬಾ ಹತ್ರ ಇಟ್ಟಿದ್ದ ಗಿಡನ ಈಚೆ ತಂದಿಟ್ಟಿದ್ದೀನಿ. ಇದರಲ್ಲೆಲ್ಲ ಗಿಡ ಒಣಗೋಗಿತ್ತು. ಸೊ ಹಾಗಾಗಿ ಇವಾಗ ಎಲ್ಲದಕ್ಕೂ ಗಿಡ ಹಾಕಿದ್ದೀನಿ. ನೆಕ್ಸ್ಟು ನಾನು ಇಲ್ಲಿ ಒಂದು ಹೆಲ್ತ್ ಡ್ರಿಂಕ್ಸ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಿದ್ದೀನಿ. ಇದಕ್ಕೆ ಬೇಕಾಗಿರೋದು ಕ್ಯಾರೆಟು, ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗಿರೋ ಹೆಸ್ರು ಬೇಳೆ ಮತ್ತು ಕಪ್ಪುದು ಉದ್ದಿನ ಉದ್ದಿನಕಾಳು ಮತ್ತು ಮಿಲ್ಲೆಟ್ಸು, ಹುರುಳಿಕಾಳು, ಬಾರ್ಲಿ, ಸ್ವಲ್ಪ ರಾಗಿ ಮತ್ತು ಮೆಣಸು, ಜೀರಿಗೆ ಎಲ್ಲ ಹಾಕಿ ಚೆನ್ನಾಗಿ ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಡ್ರೈ ರೋಸ್ಟ್ ಮಾಡ್ಕೊಂಡ ನಂತರ ಅದನ್ನು ಮಿಕ್ಸಿಗೆ ಹಾಕಿ ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಅದರಲ್ಲೂ ಈ ಸಮ್ಮರಿಗೆ ಈ ಥರ ಗಂಜಿ ಮಾಡಿಕೊಂಡು ಮಜ್ಜಿಗೆ ಅಥವಾ ಮಜ್ಜಿಗೆ ಜೊತೆ ಸೇರಿಸಿ ನೀವು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಹೆಲ್ತಿಗೂ ಅಷ್ಟೇ, ವೆಯ್ಟ್ ಲಾಸಿಗೂ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಇಲ್ಲಿ ಪೀನಟ್ ಮಸಾಲಾನ ಹೇಗೆ ಮಾಡೋದು ಅಂದರೆ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಎಲ್ಲ ಸೇರಿಸ್ಕೊಂಡು ಏನು ರೋಸ್ಟ್ ಮಾಡ್ಕೊಂಡಿರೋ ಅಂಥ ಪೀನಟ್ನ ಇದಕ್ಕೆ ನೀವು ಸೇರಿಸ್ಕೋಬೇಕು. ಅಂದರೆ ಜಾಸ್ತಿ ರೋಸ್ಟ್ ಮಾಡ್ಕೊಳ್ಬಾರ್ದು. ಸ್ವಲ್ಪ ಕಾರ್ನ್ಫ್ಲೋರು, ಸ್ವಲ್ಪ ಕಡಲೆ ಹಿಟ್ಟನ್ನ ಸೇರಿಸ್ಕೊಂಡು ಚೆನ್ನಾಗಿ ಕಲಸಿ ಇದನ್ನು ಎಣ್ಣೆಯಲ್ಲಿ ಕರಿಬೇಕಾಗತ್ತೆ. ಎಣ್ಣೆಯಲ್ಲಿ ಕರಿದ ನಂತರ ಸ್ವಲ್ಪ ನೀರು ನೀರು ಥರ ನೀವು ಕಲಿಸ್ಕೊಬಿಡಿ, ಸ್ವಲ್ಪ ಗಟ್ಟಿನೇ ಇರಲಿ, ಆ ಥರ ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ ನೀವು ಹೊರಗಡೆ ತಿನ್ನೋದಕ್ಕೆ ಹೊರಗಡೆ ತಿನ್ನೋದಕ್ಕಿಂತ ಮನೇಲೇ ಮಾಡ್ಕೊಂಡು ತಿನ್ನೋದು ಒಳ್ಳೆಯದು. ಬೆಳ್ಳುಳ್ಳಿ ಮತ್ತು ಕರಿಬೇವನ್ನೆಲ್ಲ ಎಣ್ಣೆಲಿ ಕರಿದು ಏನು ಪೀನಟ್ಸ್ನ ಕ ಕರ್ದಿಟ್ಕೊಂಡಿರ್ತೀರ ಅದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಗುರುವಾರದ ಪೂಜೆಗೆ ನಾನು ಇಲ್ಲಿ ಬೆಳ್ಳಿ ಐಟಮ್ಸ್ನೆಲ್ಲ ದೀಪ ಎಲ್ಲ ತೊಳಿಬೇಕಿತ್ತು. ಹಾಗಾಗಿ ಇಲ್ಲಿ ರೂಪಾರಿ ಅಂತ ಒಂದು ಲಿಕ್ವಿಡು ತುಂಬಾ ಚೆನ್ನಾಗಿರುತ್ತೆ. ಬೆಳ್ಳಿ ಐಟಮ್ ಎಲ್ಲ ತುಂಬ ನೀಟಾಗಿ ನೀಟಾಗಿ ಅಂದರೆ ತುಂಬ ದಿನ ಆಗಿತ್ತು ನಾನು ಲಿಕ್ವಿಡ್ ಏನೂ ಯೂಸ್ ಮಾಡಿ ವಾಶ್ ಮಾಡಿರಲಿಲ್ಲ. ಬೆಳ್ಳಿ ದೀಪ ಇರ್ಬೋದು ಅಥವಾ ಏನು ಗಣೇಶದ ಮೂರ್ತಿ ಇರ್ಬೋದು, ಅದು ಯಾವುದನ್ನು ಹಾಗೆಯೇ ಪೀತಾಂಬರಿ ಅಥವಾ ಪೀತಾಂಬರಿಯಲ್ಲಿ ವಾಶ್ ಮಾಡ್ತಿದ್ದೆ. ಯಾಕೋ ತುಂಬ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರೋ ಥರ ಅನಿಸ್ತಿತ್ತು. ಸೊ ಹಾಗಾಗಿ ಯಾಕೆ ಇವತ್ತು ಎಲ್ಲದನ್ನು ಕ್ಲೀನ್ ಮಾಡ್ತಿದ್ದೆ ಅಲ್ವಾ, ಹಾಗೆಯೇ ಎಲ್ಲದನ್ನು ನೀಟಾಗಿ ವಾಶ್ ಮಾಡಿ ನೀಟ್ ಮಾಡೋಣ ಅಂತ. ನೀವು ನೋಡ್ತಿರ್ಬೋದು ಎಷ್ಟು ನೀಟಾಗಿ ಎಲ್ಲದನ್ನು ಕಲೆ ಎಲ್ಲ ಹೋಗಿದೆ ಅಂತ. ಹಾಗೆಯೇ ನೀವು ಬೆಳ್ಳಿ ಐಟಮ್ ತೊಳೆಯೋದಕ್ಕೆ ಒದ್ದಾಡ್ತಿದ್ರೆ ಈ ಥರ ಒಂದು ಲಿಕ್ವಿಡ್ನ ಯೂಸ್ ಮಾಡಿ, ಇಲ್ಲಾಂದರೆ ಮನೇಲೇ ಮಾಡ್ಕೊಳ್ಳೋ ಅನ್ ಮಾಡ್ಕೋಬೋದು. ಅರಶಿನ ಮತ್ತು ನಿಂಬೆ ರಸ ಅಕ್ಕಿ ಹಿಟ್ಟು ಹಾಕಿ ವಾಶ್ ಮಾಡೋದ್ರಿಂದನೂ ತುಂಬ ಚೆನ್ನಾಗಿ ಸ್ವಲ್ಪ ವಿಮ್ ಅಥವಾ ಏನಾದರೂ ವಿಮ್ ಜೆಲ್ ಹಾಕಿ ವಾಶ್ ಮಾಡೋದ್ರಿಂದ ಅದನ್ನು ತುಂಬ ಚೆನ್ನಾಗಿ ಅನಿಸುತ್ತೆ. ಬಟ್ ಈ ಈ ಥರ ಹಿಂಗೆ ಬ್ಲ್ಯಾಕ್ ಆಗಿದ್ದಾಗ ಈ ಲಿಕ್ವಿಡ್ನ ನಾವು ಹಾಕಿ ವಾಶ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬೆಳ್ಳಿ ಐಟಮ್ ಎಲ್ಲ ತುಂಬ ಹೊಸದನ್ನೋ ಥರ ಅನಿಸುತ್ತೆ. ಆವಾಗ ನಾವು ಏನೇ ದೇವರ ಐಟಮ್ನ ಪೂಜೆ ಮಾಡೋಕ್ಕೆ ಇಡಬೇಕಾದ್ರೆ ಈ ಥರ ಇದ್ದರೆ ಪೂಜೆ ಮಾಡೋದಕ್ಕೆ ನನಗೂ ಇಷ್ಟ ಆಗುತ್ತೆ. ಇದಾಗಿತ್ತು ಇವತ್ತಿನ video. Thanks for watching. See in the next vlog. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.